Hello friends, welcome back to Vishalakshi Kannadathi YouTube channel. ಇವತ್ತಿನ ಎಪಿಸೋಡಲ್ಲಿ ಆಸೆ ಧಾರಾವಾಹಿ ಏನಾಯಿತು ಅಂತ ತಿಳ್ಕೊಳ್ಳೋಣ. ಅದಕ್ಕೂ ಮುಂಚೆ ಇನ್ನೂ ಯಾರೆಲ್ಲರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ನೋಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಶುರು ಮಾಡೋಣ. ಲಕ್ಕಿ ಫೋನ್ ಮಾಡಿ ಒಂದು ಮುಖ್ಯವಾದ ವಿಷಯದ ಬಗ್ಗೆ ಮಾತಾಡಬೇಕಿತ್ತು. ಈ ತಿಂಗಳು ಹದಿನಾರನೇ ತಾರೀಕು ಅಂದಾಗ ರಂಗನಾಥ್ ಅವರು ಗೊತ್ತಮ್ಮ ನಿಮ್ಮ ಬರ್ಡೇ ಇದೆ ಅಂತ ಹೇಳ್ತಾರೆ. ಅದಕ್ಕೆ ಸೂರ್ಯ ಓ ಲಕ್ಕಮ್ಮ ಅವ್ರ ಬರ್ತಡೇ ಅಂತ ಹೇಳಿದಾಗ ಲಕ್ಕಿ ಸೂರ್ಯ ಫೋನ್ ಇಸ್ಕೊಂಡು ಲಕ್ಕಿ ನಿನಗೆ ಎಂಬತ್ತು ವರ್ಷ ಅಂದರೆ ಯಾರು ನಂಬಲ್ಲ, ಒಂದು ನಲ್ವತ್ತು ನಲ್ವತ್ತೈದು ವರ್ಷ ಅನ್ಬೋದು ಅಷ್ಟೇ ಅಂತಾನೆ. ಅದಕ್ಕೆ ಲಕ್ಕಿ ನೀನೊಬ್ಬನೇ ನಿನ್ನೊಬ್ಬನ ಕಣ್ಣಿಗೆ ಕಾಣೋ ನಾನು ಹೀಗೆ ಕಾಣೋದು ಅಂತ ಹೇಳ್ತಾರೆ. ಅದಕ್ಕೆ ಶಾಂತಿ ನೋಡು ಹೇಗೆ ಹೇಳ್ತಾನೆ ನೋಡು ರೋಹಿಣಿ, ಇವನು ನಲ್ವತ್ತು ವರ್ಷ ಅಂತ ಐಸ್ ಇಡ್ತಾ ಇದ್ದಾನೆ, ಆ ಅಮ್ಮಂಗೆ ನಲ್ವತ್ತೈದು ವರ್ಷ ಅಂತೆ, ಬಿಟ್ಟರೆ ಇಪ್ಪತ್ತು ವರ್ಷ ಅಂತಾನೆ ಅಂತ ಹೇಳ್ತಾನೆ. ಅದಕ್ಕೆ ಶ್ರುತಿ ವಾ ಅಜ್ಜಿಗೆ ಎಂಬತ್ತು ವರ್ಷನಾ, ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡಬೇಕು ಬರ್ಡೇನ ಅಂತಾಳೆ. ಅದಕ್ಕೆ ರಂಗನಾಥ್ ಮಾಡದೇ ಇರ್ತೀವೇನಮ್ಮ ಅಂತ ಹೇಳ್ಬಿಟ್ಟು, ಅಮ್ಮ ನಿನ್ನ ಬರ್ತಡೇಗೆ ಎಲ್ಲ ತಯಾರಿ ಮಾಡ್ಕೊಂಡಿದ್ದೀವಿ, ಎಲ್ಲರೂ ಮನ್ದೇವ್ರ ಬೆಟ್ಟಕ್ಕೆ ಹೋಗ್ತೀವಿ ಅಂತಲೇ. ಅದಕ್ಕೆ ಲಕ್ಕಿ ನನಗೆ ಗೊತ್ತು ಕಣೋ ಈ ಥರ ಏನಾದರೂ ಪ್ಲ್ಯಾನ್ ಮಾಡಿರ್ತೀರ ಅಂತ, ಅದಕ್ಕೆ ನಾನು ಫೋನ್ ಮಾಡಿದ್ದು, ಬೇಡ ಬೇಡ ಆ ಥರ ಏನು ಮಾಡೋದು ಬೇಡ ಅಂತ ಹೇಳ್ತಾನೆ. ಅದಕ್ಕೆ ಯಾಕಮ್ಮ ಹಾಗಂತೀಯ, ಹುಟ್ಟಿದ ಹಬ್ಬಕ್ಕೆ ತಾತನ ಹುಟ್ಟಿದ ಹಬ್ಬಕ್ಕೆ ಹಾಗೆ ತಾನೇ ಮಾಡಿದ್ದು, ಇದು ನಮ್ಮ ಸಂಪ್ರದಾಯ ತಾನೇ ಅಂದಾಗ ಸೂರ್ಯ ನಮ್ಮ ತಾತ ಐವತ್ತು ವರ್ಷಕ್ಕೆ ಶಿವನ ಪಾದ ಸೇರ್ಕೊಬಿಟ್ರಲ್ಲ ಅಂತಾನೆ. ಅದಕ್ಕೆ ರಂಗನಾಥ್ ಏಯ್ ಅವಿವೇಕಿ, ನಾನು ನಮ್ಮ ತಾತನ ಬಗ್ಗೆ ಹೇಳ್ತಿರೋದು ಅಂತಾನೆ. ಅದಕ್ಕೆ ಲಕ್ಕಿ ನನಗೆ ಆ ಥರ ಏನೂ ಆಸೆ ಇಲ್ಲ, ನನಗಿರೋದು ಒಂದೇ ಆಸೆ, ನಾನು ಹುಟ್ಟಿದ ಹಬ್ಬದ ದಿನ ನೀವೆಲ್ಲರೂ ನನ್ನ ಜೊತೆ ಇದ್ದರೆ ಸಾಕು, ಎಲ್ಲರೂ ಎರಡು ದಿನ ಮುಂಚೆನೇ ಬಂದುಬಿಡಿ ಅಂತಾಳೆ. ಅದಕ್ಕೆ ರಂಗನಾಥ್ ಅಮ್ಮ ಒಂದು ನಿಮಿಷ ಲೌಡ್ ಸ್ಪೀಕರ್ ಆನ್ ಮಾಡಿದ್ದೀನಿ, ಎಲ್ಲರೂ ಹೇಗೆ ಹೇಳ್ತಾರೆ ನೋಡೋಣ ಅಂತಾಳೆ. ಅದಕ್ಕೇ ಎಲ್ರನ್ನೂ ಕೇಳಿದಾಗ ರೋಹಿಣಿ ಹೇಳ್ತಾಳೆ, ನನಗೆ ಪಾರ್ಲರಲ್ಲಿ ತುಂಬಾ ಕೆಲಸ ಇದೆ ಅಂತ ಹೇಳಿದಾಗ ಇವನು ಹೇಳ್ತಾನೆ ಮನೋಜು, ನನ್ಗೆ ಇವಾಗ ತಾನೇ ಕಂಪ್ನಿ ಓಪನ್ ಮಾಡಿರೋದು, ನನಗೆ ಎರಡು ದಿನ ಹೇಗೆ ರಜೆ ಹಾಕೊಳ್ಳೋಕ್ಕಾಗುತ್ತೆ ಅಂತ ಹೇಳಿದಾಗ ಮತ್ತೆ ರವಿನ ಕೇಳ್ತಾರೆ. ರವಿ ನನಗೆ ರೆಸ್ಟೋರೆಂಟಲ್ಲಿ ತುಂಬ ಕೆಲಸ ಇದೆ, ಹೇಗೆ ರಜೆ ಹಾಕೊಳ್ಳೋಕ್ಕಾಗುತ್ತೆ ಅಂತ ಹೇಳ್ತಾನೆ. ಮತ್ತು ಶ್ರುತಿ ಕೇಳಿದಾಗ ಶ್ರುತಿ ನನಗೆ ವಾಯ್ಸ್ ಡಬ್ಬಿಂಗ್ ಇದೆ, ನಾನು ರಜೆ ಹಾಕೊಳ್ಳೋಕ್ಕಾಗಲ್ಲ ಅಂತ ಹೇಳಿದಾಗ ಸೂರ್ಯ ಹೇಳ್ತಾನೆ, ನಿನ್ನ ಬದಲು ವಾಯ್ಸ್ ಡಬ್ಬಿಂಗ್ ಬೇರೆಯವ್ರು ಮಾಡಿದ್ರೆ ಆಗಲ್ವಾ ಅಂತ ಹೇಳಿದಾಗ ಶ್ರುತಿ ಹೇಳ್ತಾಳೆ, ನಿಮ್ಮ ಬದಲು ಬೇರೆಯವ್ರು ಊಟ ಮಾಡಿದ್ರೆ ಆಗಲ್ವಾ, ಇದು ಹಾಗೇನೆ ನಾನು ಹೋಗಬೇಕು ಅಂತ ಹೇಳಿದಾಗ ಏನು ಮಾಡೋದು, ಯಾರಿಗೂ ರಜೆ ಇಲ್ವಲ್ಲ ಅಂತ ಇದು ಮಾಡ್ತಿರ್ತಾರೆ. ಆವಾಗ ಮೀನಾ ಹೇಳ್ತಾಳೆ, ಅಜ್ಜಿ ನಾನು ಮೀನಾ ಮಾತಾಡ್ತಿರೋದು, ನೀವೇ ಇಲ್ಲಿ ಬಂದುಬಿಡಿ ಅಜ್ಜಿ ಅಂತ ಹೇಳಿದಾಗ ಪ್ಲೀಸ್ ಅಜ್ಜಿ ಅಂತ ಕೇಳ್ತಾಳೆ. ಅದಕ್ಕೆ ಮನೆಯವರೆಲ್ಲರೂ ಶ್ರುತಿ ಹೇಳ್ತಾಳೆ, ಹೌದು ಅಜ್ಜಿ ಬನ್ನಿ ಅಂತ ಹೇಳಿದಾಗ ಎಲ್ಲರೂ ಸರಿ ನೋಡೋಣ, ಯಾರ್ಯಾರು ಎಷ್ಟೆಷ್ಟು ಓಟ್ ಹಾಕ್ತೀರಾ ಹೇಳಿ ಅಂತ ಹೇಳ್ಬಿಟ್ಟು ಸೂರ್ಯ ಫೋನ್ ಇಸ್ಕೊಂಡು ಹೇಳ್ದಾಗ ಎಲ್ರೂ ಬನ್ನಿ ಬನ್ನಿ ಅಂತ ಹೇಳ್ತಾನೆ. ಆ ಮನೋಜ್ ಇದ್ದವನು ನೋಡಿ ಅಜ್ಜಿ ಬರೋ ಹಾಗಿದ್ರೆ ಬನ್ನಿ ಅಂತ ಹೇಳ್ತಾನೆ. ಏ ಏನು ಹಾಗಂತೀಯ ಬಾ ಅಂತ ಹೇಳು ಅಂತ ಹೇಳ್ಬಿಟ್ಟು ಮನೋಜ ಹೇಳ್ತಾನೆ. ಸರಿ ಅಂತ ಹೇಳ್ಬಿಟ್ಟು ಹೇಳ್ದಾಗ ಆಮೇಲೆ.
ಶಾಂತಿ ಹತ್ರ ಹಿಡ್ದಾಗ ಶಾಂತಿ ಅತ್ತೆ ಸರಿ ಬನ್ನಿ ಬರ್ತೀರಾ ಅಂತ ಹಿಂಗೆ ಕೇಳಿದಾಗ, ಯಾಕೆ ನಾನು ಬರೋದು ನಿನಗೆ ಇಷ್ಟ ಇಲ್ಲ ಅನಿಸುತ್ತೆ, ಯಾಕೆ ಸಕ್ಕರೆ ಅಂತ ಹೇಳ್ಬಿಟ್ಟು ಲಕ್ಕಿ ಕೇಳಿದಾಗ, ಹಾಗೇನಿಲ್ಲ ಅತ್ತೆ ಬಂದೊಂದು ಎರಡು ದಿನ ಅಂತ ಅಂದಾಗ, ಏನು ಬರೀ ಎರಡು ದಿನ ಇರಬೇಕಾ ಅಂತ ಹೇಳಿದಾಗ, ಏನಿಲ್ಲ ಅತ್ತೆ ಬಂದೊಂದು ಎರಡು ದಿನ ಅಂತ ವರ್ಷಗೆ ಹೇಳ್ದೆ ಅಷ್ಟೇ ಅಂದಾಗ, ಹ್ಞೂ ನೀನು ಒರ್ಸೋದು ಗುಡ್ಸೋದು ನೋಡಿಲ್ವಾ, ಬಂದರೆ ಸೊಂಟ ನೋವು ಕೈಕಾಲು ನೋವು ಅಂತ ಹಂಗೆ ಕೂತ್ಕೋತೀಯಾ, ನಿಂಗೆ ಗೊತ್ತಿಲ್ವಾ ಹಂಗೆ ಹಿಂಗೆ ಅಂತ ಹೇಳ್ಬಿಟ್ಟು ಲಕ್ಕಿ ಸಕ್ಕರೆ ಬೈತಾರೆ. ಅದಕ್ಕೇ ಸೂರ್ಯ ಹೇಳ್ತಾನೆ, ಲಕ್ಕಿ ಬೇಗ ಬಾ ಲಕ್ಕಿ, ನಾನೇ ನಿನ್ನ ಬಸ್ ಸ್ಟಾಪಿಗೆ ಬಂದು ಕರ್ಕೊಂಬರ್ತೀನಿ ಅಂತ ಹೇಳಿದಾಗ ಸರಿ ಬರ್ತೀನಿ ಅಂತ ಹೇಳ್ಬಿಟ್ಟು ಲಕ್ಕಿ ಒಪ್ಕೋತಾರೆ. ಆಮೇಲೆ ಶಾಂತಿ ಸೂರ್ಯ ಹೇಳ್ತಾನೆ, ಮೀನಾ ಎಲ್ರಿಗೂ ತಿಂಡಿ ಎಲ್ಲ ಕೊಡು, ಆದರೆ ಈ ಪೆಂಗಿನ್ಗೆ ಕಾಫಿನೂ ಕೊಡಬೇಡ ಅಂತ ಹೇಳ್ಬಿಟ್ಟು ಸೂರ್ಯ ಹೇಳ್ತಾನೆ. ಸರಿ ಅಂತ ಹೇಳ್ಬಿಟ್ಟು ಶಾಂತಿ ಮತ್ತೆ ಮೀನು ಬೈತಾಳೆ, ಓ ನಿಂತಿರೋದು ನೋಡು, ಗಂಡ ಇದ್ಬಿಟ್ರೆ ಇವಳಿಗೆ ಕೋಡೆ ಬಂದ್ಬಿಡುತ್ತೆ, ಹೋಗೆ ದೋಸೆ ಮಾಡಿದ್ದಾಳೆ, ದೋಸೆ ಬರೀ ಚಟ್ನಿ ಮಾಡಿದ್ದಾಳೆ, ಆಲೂಗೆಡ್ಡೆ ಪಲ್ಯನಾದರೂ ಮಾಡೋದಲ್ವ ಅಂತ ಹೇಳ್ಬಿಟ್ಟು ಈ ಥರ ಬೈತಾಳೆ. ಆಮೇಲೆ ಮನೋಜನ್ನ ಬನ್ನಿ ನೀವು ತಿಂಡಿ ತಿನ್ನಿ ಬಾರಪ್ಪ, ನಿನಗೆ ಹಾರ್ಲಿಕ್ಸ್ ಕಲ್ಸ್ಕೊಡ್ತೀನಿ ಬಾ ಅಂತ ಹೇಳ್ಬಿಟ್ಟು ಮನೋಜನ್ನ ಕರೆದ್ಬಿಟ್ಟು ತಿಂಡಿ ಕೂರಿಸ್ತಾಳೆ. ಆಮೇಲೆ ಮೀನಾ ನೀರನ್ನ ಹಾಯಿಸ್ತಿರ್ತಾಳೆ ಗಿಡಕ್ಕೆ. ಅಲ್ಲಿಗೆ ಹೋಗ್ಬಿಟ್ಟು ಸೂರ್ಯ ಯೋಚನೆ ಮಾಡ್ತಾ ನಿಂತಿರ್ತಾನೆ. ಆವಾಗ ಕೇಳ್ತಾಳೆ ಮೀನಾ, ಯಾಕೆ ಯೋಚನೆ ಮಾಡ್ತಾ ನಿಂತಿದ್ದೀರಾ ಅಂತ ಹೇಳಿದಾಗ, ನನ್ನ ಚಿಕ್ಕ ವಯಸ್ಸಿಂದನೂ ನಮ್ಮ ಲಕ್ಕಿ ನನ್ನ ಇಷ್ಟು ಚೆನ್ನಾಗಿ ಬೆಳೆಸಿದ್ದಾರೆ, ಇವಾಗ ಅವ್ರ ಬರ್ಡೇಗೆ ನಾನು ಏನೂ ಕೊಡೋಕ್ಕಾಗ್ತಿಲ್ವಲ್ಲ, ಅದೇ ಬೇಜಾರು ಮೀನಾ ಅಂತ ಹೇಳಿದಾಗ, ನಾನು ಅವರಿಗೆ ಅರವತ್ತು ವರ್ಷ ಇದ್ದಾಗ ನಾನು ಇನ್ನೂ ಲಾಲಿಪಾಪ್ ಚೀಪ್ತಾ ಇದ್ದೆ, ಅವಾಗ ನಾನು ಏನೂ ಕೊಡೋಕ್ಕಾಗಲಿಲ್ಲ, ಇವಾಗಾದರೂ ಏನಾದರೂ ಕೊಡಬೇಕು ಅಂತ ಹೇಳಿದಾಗ ಸರಿ ಕೊಡಿ ಅಂತ ಹೇಳ್ಬಿಟ್ಟು ಮೀನಾ ಹೇಳ್ತಾಳೆ. ಅದಕ್ಕೆ ಅವರಿಗೆ ಎರಡೆಳೆ ಸರ ಕೊಡೋಣ ಮೀನಾ ಅಂತ ಹೇಳ್ಬಿಟ್ಟು ಸೂರ್ಯ ಕೇಳಿದಾಗ, ಚಿನ್ನದ ಸರನ ಇವಾಗ ಒಂದು ಗ್ರಾಮೇ ಎಂಟು ಸಾವಿರ ಆಗಿದೆ ಕಣ್ರೀ, ಹೇಗೆ ಕೊಡೋಕ್ಕಾಗುತ್ತೆ ಅಂತ ಹೇಳಿದಾಗ, ಅಲ್ಲ ಇವಾಗ ಅವ್ರಿಗೆ ಏನಾದರೂ ಕೊಡಬೇಕಲ್ಲ, ಆಗಲಿ ಬಿಡು ಏನಾದರೂ ಕೊಡಬೇಕು, ಯಾರ ಹತ್ರನೂ ಸಾಲ ಇಸ್ಕೊತೀನಿ, ನಿನಗೆ ಒಪ್ಪಿಗೆನಾ ಅಂತ ಕೇಳಿದಾಗ, ಏನು ನನ್ನನ್ನು ನನ್ನ ಒಪ್ಪಿಗೆನೂ ಕೇಳ್ತಾ ಇದ್ದೀರಾ ಅಂತ ಹೇಳಿದಾಗ, ಹೌದು ಜೀವ ಕೊಟ್ಟಿದ್ದು ನಮ್ಮಪ್ಪ ಆದ್ರೂ ಜೀವನಕ್ಕೆ ಅರ್ಧಾಂಗಿ ಆಗಿರೋದು ನೀನಲ್ವಾ, ಅದಕ್ಕೇ ಕೇಳ್ತಿರೋದು ಅಂತ ಹೇಳಿದಾಗ ಸರಿ ಅಂತ ಹೇಳ್ಬಿಟ್ಟು ಮೀನು ಒಪ್ಕೋತಾಳೆ. ಆವಾಗ ಸೂರ್ಯ ಹೋಗ್ಬಿಟ್ಟು ತುಂಬ ಜನದ ಹತ್ರ ಸಾಲ ಕೇಳ್ತಾನೆ, ಆದರೆ ಅವನಿಗೆ ಸಾಲ ಎಲ್ಲೂ ಸಿಗೋಲ್ಲ. ಅವ್ರ ಮನೆಗೆ ಬೇಜಾರು ಮಾಡ್ಕೊಂಬಂದ್ಬಿಟ್ಟು, ಸೊ ಯಾಕ್ರಿ ಬೇಜಾರಾಗಿದ್ದೀರಾ ಅಂತ ಕೇಳಿದಾಗ, ಎಲ್ಲೂ ಸಾಲನೇ ಸಿಕ್ಕಲಿಲ್ಲ ಮೀನಾ, ಏನು ಮಾಡೋದು ಅಂತ ಗೊತ್ತಾಗ್ತಿಲ್ಲ ಅಂತ ಹೇಳಿದಾಗ, ಸರಿ ನಾವು ಅತ್ತೆಗೆ ಒಡವೆ ಕೊಟ್ಟಿದ್ವಲ್ವ ಅದನ್ನೇ ಕೇಳೋಣ ಇರಿ, ಅದನ್ನೇ ಹಾಕ್ಬಿಟ್ಟು ಅಜ್ಜಿಗೆ ಸರ ಮಾಡಿಸ್ಕೊಡೋಣ ಅಂತ ಹೇಳಿದಾಗ, ಅಷ್ಟು ಸ್ಟ್ರಿಕ್ಟಾಗಿ ನೀನು ಅದನ್ನ ಒಡವೆನ ಕೇಳಲ್ಲ ಅಂತ ಹೇಳ್ಬಿಟ್ಟು ಅಮ್ಮನ ಹತ್ರ ಹೇಳಿದ್ಯಾ, ಇವಾಗ ಹೆಂಗೆ ಕೇಳ್ತೀಯಾ ಅಂತ ಹೇಳಿದಾಗ, ಸಮಯ ಸಂದರ್ಭ ಏನು ಮಾಡೋಕ್ಕಾಗಲ್ಲ ಅಂತ ಹೇಳ್ತಾಳೆ. ಆಮೇಲೆ ಸರಿ ಅಂತ ಹೇಳ್ಬಿಟ್ಟು ರಂಗನಾಥ್ ಅವರು ಪುಸ್ತಕ ಓದ್ಕೊ ಕೂತಿರ್ತಾರೆ. ಆವಾಗ ಅಲ್ಲಿಗೆ ಹೋಗ್ಬಿಟ್ಟು, ಕುತ್ಕೊಂಡ್ಬಿಟ್ಟು ಕೇಳ್ತಾರೆ. ಸೂರ್ಯ ಹೇಳ್ತಾನೆ, ಅಪ್ಪ ಮೀನಾ ಏನೋ ಮಾತಾಡಬೇಕಂತೆ ಅಂದಾಗ ಏನಮ್ಮ ಅಂತ ಕೇಳ್ತಾರೆ ರಂಗನಾಥ್. ಅದಕ್ಕೆ ಮಾವ ಅದು ಅತ್ತೆ ಹತ್ರ ಒಡವೆನ ಇಟ್ಕೊಳಕ್ಕೆ ಕೊಟ್ಟಿದ್ವಲ್ಲ ಅಂತ ಅಂದಾಗ, ಹ್ಞೂ ಸರಿ ಅದಕ್ಕೇನು ಅಂತ ಕೇಳಿದಾಗ, ಅದು ಸ್ವಲ್ಪ ಒಡವೆ ಬೇಕಿತ್ತು ಅಂತ ಹೇಳಿದಾಗ, ಸರಿ ಇಸ್ಕೊಳ್ಳಮ್ಮ, ಅದು ನಿಮ್ಮ ಒಡವೆ, ನೀವೇನು ಬೇಕಾದರೂ ಮಾಡ್ಕೊಬೋದು ಅಂತ ಅಂದಾಗ, ಮಾವ ಏನಕ್ಕೆ ಅಂತ ಕೇಳಲ್ಲ ಅಪ್ಪ, ಏನಕ್ಕೆ ಕೇಳಲ್ವಾ ಅಪ್ಪ ಅಂತ ಹೇಳ್ಬಿಟ್ಟು ಸೂರ್ಯ ಕೇಳ್ತಾನೆ. ನನ್ನ ಸೊಸೆ ಯಾವತ್ತಿದ್ರೂ ನನ್ನ ಮನ್ಸಿಗೆ ಬೇಜಾರಾಗೋ ಥರ ಏನೂ ಮಾಡಲ್ಲ, ಬೇಜಾರಾಗೋ ಥರ ಇದ್ದರೆ ಅವಳು ಏನೂ ಕೇಳೋದೇ ಇಲ್ಲ, ಅವಳು ಏನೋ ಒಳ್ಳೆ ಉದ್ದೇಶಕ್ಕೋಸ್ಕರನೇ ಈ ಥರ ಕೇಳ್ತಾ ಇದ್ದಾಳೆ ಅಂತ ಹೇಳ್ದೆ. ಇಸ್ಕೊಳ್ಳಮ್ಮ ಅಂತ ಹೇಳಿದಾಗ ಸೂರ್ಯ ಹೇಳ್ತಾನೆ, ಅವಳಿಗೆ ಅಮ್ಮನ ಹತ್ರ ಮಾತಾಡೋ ಅಷ್ಟು ಮೀಟ್ರ್ ಇಲ್ಲಪ್ಪ, ನೀ ನೀನು ಕೊಡಿಸ್ಲಿ ಅಂದ್ಬಿಟ್ಟು ನಿನ್ನ ಹತ್ರ ಮಾತಾಡ್ತಿರೋದು ಅಂದಾಗ, ಸರಿ ಶಾಂತಿ ಕಸ್ತೂರಿ ಅವ್ರ ಮನೆಗೆ ಹೋಗಿದ್ದಾಳೆ, ಅಲ್ಲಿಂದ ಬಂದ ತಕ್ಷಣ ನನಗೆ ಮಾತಾಡ್ಬಿಟ್ಟು ಒಡವೆನ ಇಸ್ಕೊಡ್ತೀನಿ ಅಂತ ಹೇಳ್ತಾನೆ. ಅದನ್ನು ಮನೋಜ ಕೇಳಿಸ್ಕೊಂಬಿಟ್ಟು ಫುಲ್ಲು ಹೆದ್ರುಕೋತಾನೆ. ಎದ್ ಅಷ್ಟೊತ್ತಿಗೆ ಶಾಂತಿ ಕಸ್ತೂರಿ ಅವ್ರ ಮನೇಲಿ ಮಾತಾಡ್ತಿರ್ತಾರೆ. ಕಸ್ತೂರಿ ಅವ್ರು ಕೇಳ್ತಾರೆ, ಅಲ್ಲ ಕಣೆ ನೀನು ಮೀನವ್ನ ಒಡವೆ ಇಸ್ಕೊಂಬಿಟ್ಟು ಈ ಥರ ಎಲ್ಲ ಮಾಡಿದೀಯಲ್ಲ, ನಿಂಗೆ ಮನೋಜನ ಮೇಲೆ ಯಾಕೆ ಅಷ್ಟು ಪ್ರೀತಿ ಅಂತ ಕೇಳಿದಾಗ, ಒಂಬತ್ತು ತಿಂಗಳು ಹೊತ್ಕೊಂಡು ಸಾಕಿದ್ದೀನಲ್ಲೇ ಅದಕ್ಕೆ ಅಂತ ಹೇಳ್ಬಿಟ್ಟು, ಅಲ್ಲ ಕಣೆ ಇವಾಗ ಏನಾರು ಅವಳು ಅರ್ಜೆಂಟಿಗೆ ಬೇಕು ಅಂದರೆ ಏನು ಮಾಡ್ತೀಯ ಅಂತ, ಅವಳಿನ್ನು ಆರು ತಿಂಗ್ಳವರೆಗೂ ಈ ಒಡವೆ ಏನು ಕೇಳಲ್ಲ, ಅದಕ್ಕೋಸ್ಕರನೇ ಕೊಟ್ಟಿರೋದು ಅಂತ ಹೇಳಿದಾಗ ಮನೋಜ ಅಲ್ಲಿಗೆ ಓಡಿ ಬರ್ತಾನೆ. ಓಡಿ ಬಂದ್ಬಿಟ್ಟು, ಅಮ್ಮ ಈ ಥರ ಅವರು ಒಡವೆನ ಕೇಳ್ತಾ ಇದ್ದಾರಮ್ಮ ಅಂತ ಹಿಂಗೆ ಕೇಳಿದಾಗ, ಏನೇ ಈ ಆರು ತಿಂಗಳಾದರೂ ಕೇಳಲ್ಲ ಅಂತ ಹೇಳ್ದೆ, ಅವಳು ಆರು ನಿಮಿಷದಷ್ಟೊತ್ತಿಗೆಲ್ಲ ಒಡವೆ ಬಗ್ಗೆ ಮಾತಾಡ್ತಿದ್ದಾರೆ ಅಂತ ಕಸ್ತೂರಿ ಹೇಳಿದಾಗ, ಸರಿ ನನ್ನ ಒಡವೆನ ಇಟ್ಬಿಟ್ಟು ನೀನು ಅವಳ ಒಡವೆನ ಬಿಡಿಸ್ಕೊಂಬರೋಗು ಅಂತ ಹೇಳಿದಾಗ ಮನೋಜ ಆಗಲ್ಲ ಅಮ್ಮ ಅಂತ ಹೇಳ್ತಾನೆ. ಏ ಯಾಕೋ ಆಗಲ್ಲ ಅಂತೀಯ, ನನ್ನ ಒಡವೆನ ಇಟ್ಬಿಟ್ಟು ಅವಳ್ದು ಬಿಡಿಸ್ಕೊಬಾ ಅಂತ ಹೇಳ್ತಿಲ್ವ ಅಂದಾಗ, ನಾನು ಒಡವೆನ ಅಡ ಇಟ್ಟಿದ್ರೆ ಬಿಡಿಸ್ಕೊಬರ್ಬೋದಮ್ಮ, ನಾನು ಒಡವೆನ ಮಾರಿದ್ದೀನಿ ಅಂತ ಹೇಳ್ತಾನೆ. ಆವಾಗ ಶಾಂತಿ ಸಿಟ್ಟು ಬಂದು ಸಖತ್ತು ಹೊಡಿತಾಳೆ ಮನೋಜಂಗೆ. ಹೊಡೆದ್ಬಿಟ್ಟು ಯಾಕೋ ಹೀಗೆಲ್ಲ ಮಾಡ್ತೀಯಾ, ಅದೇನು ಮಾಡಿದ್ದಾರೆ ಕೇಳು ಅಂತ ಹೇಳ್ಬಿಟ್ಟು ಅಂಗಡಿಯವ್ರಿಗೆ ಫೋನ್ ಮಾಡಿಸ್ತಾನೆ. ಮನೋಜ ಅಂಗಡಿಯವ್ರಿಗೆ ಫೋನ್ ಮಾಡಿಬಿಟ್ಟು ನಾನು ಒಡವೆ ಕೊಟ್ಟಿದ್ನಲ್ಲ ಅದೇನು ಮಾಡಿದ್ರಿ ಅಂದಾಗ, ನಾನು ಅದನ್ನೆಲ್ಲ ಮುರಿದ್ಬಿಟ್ಟು ಬಿಸ್ಕೆಟ್ ಮಾಡಿದ್ದೀನಿ ಅಂತ ಹೇಳ್ತಾನೆ. ಅದಕ್ಕೇ ಯಾರನ್ನು ಕೇಳಿಬಿಟ್ಟು ಈ ಥರ ಎಲ್ಲ ಮಾಡಿದ್ರಿ, ಹೆಂಗ್ರಿ ಕರಗಿಸಿದ್ರಿ ಅಂದರೆ, ನೀವು ಅಡ ಇಟ್ಟಿದ್ದರೆ ಅದು ಹಂಗೆ ಇರೋದು, ನೀವು ಮಾರಿರೋದು ಅದಕ್ಕೆ ಈ ಥರ ಎಲ್ಲ ಮಾಡಿದ್ದೀವಿ ಅಂದಾಗ ಶಾಂತಿ ಸಖತ್ತು ಕೋಪ ಮಾಡಿಕೊಂಡು ಮನೋಜನ್ಗೆ ಹೊಡಿತಾ ಇದ್ದಾಳೆ. ಇಲ್ಲಿಗೆ ಇವತ್ತಿನ ಎಪಿಸೋಡ್ ಮುಗಿಯುತ್ತೆ. ಮತ್ತು ನಾಳಿನ ಸಂಚಿಕೆಯೊಂದಿಗೆ ನಿಮ್ಮ ಜೊತೆ ಸಿಗ್ತೀನಿ. Thank you.